ಏನೋ ಕ್ವಶನ್ ಕೇಳಿದ್ರೆ ಕೇಳಿರಿ ನೀವು ಮತ್ತೆ ನಾನು ಹೇಳೋದೇನು ನಾನು ರಾಮ್ ರಾಂಧೂರು ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಾದೇ ಅಪ್ಪ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ಅವರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಅವ್ರು ಸಪೋರ್ಟ್ ಮಾಡ್ತೀವಿ ನಾವು ಗೆಲ್ಲಿಸ್ತಾ ಇದ್ದೀವಿ ನಾವು ಯಾವ್ದು ಬಣ್ಣ ನಾವೆಲ್ಲ ತಟ್ಟಸ್ಥ ಬಣ ಜಾರಕಿಹೊಳಿ ಅವ್ರದ್ದು ಇಲ್ಲ ಬೇರೆ ಯಾವ ಬಣ ಇದು ನನಗೇನು ಗೊತ್ತಿಲ್ಲ ಯಾವುದಕ್ಕೆ ಧವನ್ ಅವರು ಅವ್ರ ಬೆಂಬಲಿಸೋದು ನನಗೆ ಗೊತ್ತಿಲ್ಲ ಧವನ್ ಅವರು ನಾನು ಸತೀಶ್ ಜಾರಕಿಹೊಳಿಗೇಳ ಹೇಳಿದೆ ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು ಬೇರೆ ಯಾವುದೋ ಕ್ಯಾಂಡಿಡೇಟ್ಗೆ ಅವಿರೋಧ ಮಾಡೋಣ ಅಂತ ಹೇಳಿದೆ ಅವ್ರು ಮಾಡಿಸ್ತೀನಿ ಮಾಡ್ಸ್ತೀನಿ ಅಂತ ಕೊನೆ ಮುಂಬಿಟ್ಟು ಒಳಗೆ ಅದು ಏನಾಯ್ತೋ ಗೊತ್ತಾಯಿಲ್ಲ ಪಾಪ ಸತೀಶ್ ಜಾರಕಿಹೊಳಿ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಅವ್ರು ಪ್ರಯತ್ನ ಪಟ್ಟರು ಆದರೆ ನಮ್ಮ ತಾಲೂಕಿನ ಒಂದು ಮೂರು ನಾಲ್ಕು ಶನಿ ಶನಿಗಳಿದ್ದಾರೆ ಅವ್ರು ಮಾತು ಕೇಳಿಕೊಂಡು ಅವ್ರು ಸ್ವಲ್ಪ ಹಿಂದೆ ಸರದು ಅಂತ ನನಗೆ ಅನಿಸ್ತಾ ಇದೆ ಶನಿಗಳಿಗೆ ಗೊತ್ತಾಗ್ ಬರೀ ದುಡ್ಡು ಇಟ್ಕೊಂಡು ಬರೀ ದುಡ್ಡು ಇಟ್ಕೊಂಡು ಇದ್ದಾರೆ ಅವರೇ ಶನಿಗಳು ಅವ್ರು ದೊಡ್ಡ ಲೀಡ್ರಾಗ ಕೊಡ್ತಾವ್ರೆ ಇವ್ರು ಏನಿಲ್ಲ ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂಥವ್ರು ದೊಡ್ಡ ಆಗಿ ಬರೀ ಹಣದ ಚಾಲಿ ಚಾ ಇಟ್ಕೊಂಡು ಓಡಾಡ್ತಾವ್ರೆ ಈ ಚುನಾವಣೆ ದುಡ್ಡಿಂದು ದುಡ್ಡಿನ ವ್ಯವಸ್ಥೆನೇ ಇರಲಿಲ್ಲ ಕಾಫಿ ಬಿಸ್ಲೆತ್ ಕೊಡ್ಕೊಂಡು ಹೋಗ್ತಾ ಇದ್ವಿ ಮೊದಲಿಂದನೂ ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸುರೇನ ಮಾಡ್ತಾ ಇದ್ದಾರೆ ಸಿಸ್ಟಮ್ ಕೆಡಿಸ್ತಾ ಇದ್ದಾರೆ ಅದಕ್ಕೆ ಜನಗಳು ಇವರಿಂದ ದೂರ ಇರಬೇಕು ಅಂತೇಳಿ ನಮಗೆಲ್ಲ ಬಂದು ಸರ್ ಹೀಗೆಲ್ಲ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವೆಲ್ಲ ಒಂದಾಗಬೇಕು ನಮ್ಮ ತಾಲೂಕು ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲ್ಲಣ್ಣ ಮಲ್ಲಣ್ಣೋಡ್ಗೆ ನಾವು ಸಪೋರ್ಟ್ ಮಾಡಕ್ಕೆ ಡಿಸೈಡ್ ಮಾಡಿದೆ ಏನ್ ಗೊಂದಲ ನಾನು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು ಅವ್ರು ಬಿ ಜೆ ಪಿ ಆದ್ರು ಈ ಎಲೆಕ್ಷನ್ಗೆ ಆ ಇಲಕ್ಕೂ ಸಂಬಂಧ ಇಲ್ಲ ಈ ಎಲೆಕ್ಷನ್ ನಾವು ಅಣ್ಣ ಅಣಿತಮೃತ್ ಥರ ಇರ್ತೀವಿ ಅದ್ರಾಗೆ ಅಪೋಸಿಷನ್ನ ಅವ್ರು ಅಕಸ್ಮಾತ್ ಅವ್ರು ಬಿ ಜೆ ಪಿಂದ ನಿಂತ್ಕೊಂಡು ನಾವು ಕಾಂಗ್ರೆಸ್ಸಿಂದ ನಿಂತ್ಕೊಂಡು ನಿತ್ಕೊತೀರಿ ಅದ್ರಾಗೆ ಅವ್ರ ಪಾರ್ಟಿ ಅವರು ನಮ್ಮ ಪಾರ್ಟಿ ನಾವು ಆಮೇಲೆ ಶತ್ರುಗಳನ್ನ ಸ್ತಂಭ ಪ್ರಶ್ನೆ ಬರೋದು ಯಾರ ಯಾರು ಕೇಳೋದು ನೀವು ಅವರಿಬ್ರು ಇಬ್ಬರು ಶತ್ರು ಯಾಕೆ ಶತ್ರುಗಳಬೇಕು ನಮ್ಮ ಆಸ್ತಿ ಅವ್ರು ಕಸ್ಕೊಂಡಿಲ್ಲ ನಮ್ಮ ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ ರಾಜಕೀಯ ಇದೆಯುತ್ತೆ ನಾವೆಲ್ಲ ಫ್ರೆಂಡ್ಸೇ ರಾಜಕೀಯ ಬಂದಾಗ ಓಟ್ ಅವರು ಅವ್ರ ಓಟ್ ಅವ್ರು ಕೇಳ್ತಾರೆ ನಮ್ಮ ಒಟ್ಟು ನಾವು ಕೇಳ್ತೀವಿ ಅಷ್ಟೇ ಆದ್ದರಿಂದ ಮುಂದೆ ಬರೋಂಥ ದಿನಗಳು ಅಂಥದ್ದು ಕನ್ಫ್ಯೂಷನ್ ಇರುತ್ತೆ ಯಾರು ಮಾಡ್ಕೊಂಡಿದ್ದಾರೆ ಅಂತ ಯಾರು ಮಾಡ್ತಾರೆ ರಾಜ್ಯಗಳು ಯಾರು ಬಿಟ್ಕೊಡ್ತಾರ ಐದು ವರ್ಷ ಆದ್ಮೇಲೆ ಜನರು ಏನು ಗೊಂದಲದಲ್ಲ ನೀವು ಗೊಂದಲ ಸೃಷ್ಟಿ ಮಾಡ್ತೀರ ಅಷ್ಟೇ ನೀವು ಪದವಿ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರ ಅಷ್ಟೇ ನೀವು ಮಧ್ಯಮದವ್ರು ನಾವು ಏನು ಗೊಂದಲ ಇಲ್ಲ ಜನಗಳು ಆರಾಮಿದ್ದಾರೆ ನೀವು ಮಾಡಿದ್ದು ಭಾಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಆಗ್ತಾ ಇದ್ದಾರೆ ಇವಾಗ ಜನ ಓಕೆ ಥ್ಯಾಂಕ್ ಯು ನಮಸ್ಕಾರ